ನಮಸ್ಕಾರ ಭಯ. ನಮಸ್ಕಾರ ಏನಿಲ್ಲ ಸುಬಾನಿ ಅವರ, ನಿಮ್ಮ ಕಬ್ಬಿಗೆ ಹೋದ ವರ್ಷ ನಾವು ಟಾನಿಕ್ ಕೊಟ್ಟಿದ್ವಿ.
ಹಾಂ, ಕೊಟ್ಟಿದ್ದೀರ.
ಮೊದ್ಲೇಕ್ ನೀವು ಅಗ್ರೋದಂತಂದು ಕೇಸ್ ಹೊಡೆದಿದ್ರಿ.
ಹಾಂ, ಕೊಟ್ಟಿದ್ದೀನಿ.
ನಾ ನಿಮಗೊಂದು ಮಾತು ಹೇಳಿದೆ, ಇಲ್ಲ ಅಗ್ರೋದಂದು ಏನು ಮಾಡ್ತೀರಿ, ನಮ್ದೊಂದು ಎಕರೆಗೆ ನೀವು ಮಾಡಿ ನೋಡ್ರಿ ಅಂತೇಳಿ ನಿಮಗೊಂದು ಹೇಳೋಂತೆ ಹೇಳಿದ್ರಿ.
ಹಾಂ, ಹೇಳಿ.
ಹೇಳೋಂತೇನ ನೀವು ತೊಗೊಂಡ್ರಿ ಆ ಟೈಪ್ ಆ ಸಲ ಹೊಡೆದ್ರಿ, ಭಾಳ ಚಲೋ ಅನಿಸ್ತಿ.
ಚಲೋ.
ಈ ಸಲನೂ ನೀವು ತೊಗೊಂಡ್ರಿ ಮತ್ತೆ ಒಂದು ಎಕರೆದೀಗ.
ಚಲೋ ಅಂದ್ರಿ.
ಈಗ ಟಾನಿಕ್ ಬದಲಾಗ ನಿಮ್ಮ ಅಭಿಪ್ರಾಯ ಏನಾದ್ರು ಹೆಂಗೆ ಹೆಂಗೆ ಅನ್ಸತತ್ ನಿಮ್ಗೆ ಅದನ್ನ ಹೊಡೆದಿಂದ?
ಈ ಟಾನಿಕ್ ನಮ್ಗೆ ಎವರೇಜ ಕೊಟ್ಟೈತ್ರಿ ಅದು. ಭಾಳ ಸರ್.
ಸರ್, ತಮ್ಮ ಊರು ಯಾವ್ರಿ?
ನಮ್ದೂರ ತೊರಗಲ್ ರೀ.
ಹಾಂ, ಯಾವ ತಾಲೂಕು ಬರುತ್ತೆ ಸರ್?
ರಾಮದುರ್ಗ ತಾಲೂಕು ರೀ.
ರಾಮದುರ್ಗ ತಾಲೂಕು ತೊರಗಲ್ ರೀ.
ಹಾಂ, ಸುಬಾನಿ ರೀ.
ಸರ್, ತಮ್ಮ ಹೆಸರು ರೀ? ಶಬಾನಿ ಸರ್.
ದಾವಲ್ ಬೈ.
ದಾವುಲ್ ಬಾಯ್ ಅಡ್ರೆಸ್ ರೀ.
ದಾವಲ್ ಅಡ್ರೆಸ್.
ಹಾಂ ಹಾಂ ಈಗ ಸರ್ ಹೇಳ್ದಂಗೆ ಎಷ್ಟನೇ ಬಾರಿ ಈಗ ಯೂಸ್ ಮಾಡಿದ್ರಿ ನೀವು?
ನಾ ಎರಡನೇ ಸಲ ರೀ.
ಎರಡನೇ ಸರ್ ರೀ.
ಎರಡನೇ.
ಹಾಂ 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 ಮಾತಾಡಿ ಸರ್.
ಈಗ ನಿಮಗೆ ಏನೈತಿಲ್ರಿ, ಈಗ ತೊಗೊಂಡ್ ಕೇಸ್ ನೀವು ಡ್ರೆಂಚ್ ಮಾಡಿಂದ ಕಬ್ಬ ಯಾವ ಟೈಪ್ ಅನ್ಸತತ್ ನಿಮ್ಗೆ?
ಹ್ಞೂ, ನಮಗೆ ಇಳುವರಿ ಕೊಡಾಕತ್ರಿ ಸರ್.
ಇಳುವರಿ ಚಲೋ ಕೊಡತತ್ರಿ.
ಕೊಡಾಕತ್ತೈತಿ.
ಕಬ್ಬ ದಪ್ಪ ಆಗೋದಾಗ್ಲಿ, ಎಲಿ ಆಗಲಾಗೋದಾಗಲ್ರಿ, ಹಾಂ, ಚಲೋ ಅನ್ಸತತ್ ನಿಮ್ಗೆ.
ದಪ್ಪ ಆಗೋದಾಗಲಿ, ಮರಿ ಹೊಡೋದಾಗಲಿ ರೀ, ಚಲೋ ಅನ್ಸಾರ.
ಈಗ ನಾವು ತರವಲ್ಲಾಗ ಒಂದು ಹೋದ ವರ್ಷ ಒಂದು 100 ಎಕರೆ ಕತ್ತು ಕೊಟ್ಟಿದ್ವಿ ನಾವಿಲ್ಲಿ, ನಿಮಗೂ ಗೊತ್ತಿದ್ದದೈತಿ.
ಹಾಂ, ನಾವು ಬ್ಯಾರೆದವ್ರಿಗೆ ನಿಮ್ಮ ಅಂತೇಳಿ ಹೇಳ್ಕ್ಯಾರ ಕೊಡಿಸಿದ್ದು ಐತಿ.
ಆ 100 ಎಕರೆ, ಹಾಂ, 100 ಎಕರೆದು ಹೋದ ವರ್ಷ ಕೊಡ್ಸಿದ್ವಿ.
ಹಾಂ ಹಾಂ,
100 ಎಕರೆದು ಹಾಕಿದ್ರ ಈ ವರ್ಷನೂ ಏನು ಹೋದ ವರ್ಷಕ್ಕಿಂತ ಹಂಗ ಹಿಂಗ ಸುಮಾರು ಏನಿಲ್ಲಲ್ಲ, ಚಲೋ ಐತಿಲ್ಲ.
ಏನಿಲ್ಲ, ಚಲೋ ಐತಿ.
ಎಲ್ಲ ರೈತರಿಗೆ ತರವಲ್ಲಾಗ ರೈತರಿಗೆ ಕೊಡಕ್ಕೆ ಏನು ಅಭ್ಯಂತರ ಇಲ್ಲಲ್ರಿ, ಕೊಡ್ಬೋದಲ್ಲ, ಮೋಸ ಪಾಸ್
ಹೌದು, ಅಭ್ಯಂತರ ಕೊಡ್ಬೋದು.
ಏನು ತೊಂದರೆ ಇಲ್ಲ.
ಏನಿಲ್ಲ.
ಏನು ಮೋಸ ಉಂಟು ಏನಿಲ್ಲ.
ಕಬ್ಬು ನೋಡಿದ್ರೆ ಗೊತ್ತಾಕೈತಿ ರಿಸಲ್ಟ್ ಅನ್ನೋದು.
ಗೊಬ್ಬರ ನಾವು 5-7-8 ಸಾವಿರ ರೂಪಾಯಿ ಗೊಬ್ಬರ ತೊಗೊಂಬಂದು ಹೋಗ್ತಿಂತ್ರ ಒಮ್ಮೆ ಒಂದು ಡೋಸ್ ಕೊಟ್ರೆ ಬಗೆಹರಿದು ಹೋಯ್ತು ರೀ.
ಹಾಂ,
ಉಳಿತಾಯ ನಮಗೆ ಆಕ್ಕೈತಿ ರೀ.
ಆಯ್ತು, ನಮಸ್ಕಾರ ರೀ.
ನಮಸ್ತೆ.
ಒಂದು ಬ್ರಾಂಚ್ ಒಂದು.